ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. Ramaghatta Revanasiddha Shivacharya ಮಹಾಸ್ವಾಮಿಗಳಿಗೆ ಕೆರೆಗುಡಿಹಳ್ಳಿ ಗ್ರಾಮಸ್ಥರಿಂದ ರೇಣುಕಾಚಾರ್ಯ ಶಿಲಾಮೂರ್ತಿ ಕೊಡುಗೆ. ಹರಪನಹಳ್ಳಿ ತಾಲೂಕಿನ ಕೆರೆಗುಡಿಹಳ್ಳಿ ಗ್ರಾಮಸ್ಥರಿಂದ ರಾಮಘಟ್ಟದ ರೇವಣಸಿದ್ಧ ಶಿವಾಚಾರ್ಯ ಮಹಾಸ್ವಾಮಿಗಳು ಉಚ್ಚಂಗಿದುರ್ಗ ಕಟ್ಟಿಮನಿ ರಾಜಗುರುಗಳಿಗೆ ವಿವಿಧ ವಾದ್ಯಗಳೊಂದಿಗೆ ಮೆರವಣಿಗೆ ಮಾಡುತ್ತಾ ರೇಣುಕಾಚಾರ್ಯ ಶಿಲಾಮೂರ್ತಿಯನ್ನು ಕೊಡುಗೆಯಾಗಿ ನೀಡಿದರು. ರೇವಣಸಿದ್ಧ ರೇವಣಸಿದ್ಧ ಶಿವಾಚಾರ್ಯ ಮಹಾಸ್ವಾಮಿಗಳು ಶಿಲಾಮೂರ್ತಿ ಕೊಡುಗೆಯನ್ನು ಸ್ವೀಕರಿಸಿ ಮಾತನಾಡಿ, ಕೆರೆಗುಡಿಹಳ್ಳಿಯ ಬೋವಿ ಜನಾಂಗದ ಭಕ್ತರು ಶ್ರಮವಹಿಸಿ ಬೋವಿ ಜನಾಂಗದ ಭಕ್ತರಿಗೆ ಸಿದ್ದರಾಮೇಶ್ವರ ಗುರುಗಳು ಸಿದ್ದರಾಮೇಶ್ವರ ಗುರು ರೇವಣಸಿದ್ಧರು ಅವರ ನೆನಪಿಗಾಗಿ ರೇಣುಕಾಚಾರ್ಯರ ಶಿಲಾಮೂರ್ತಿಯನ್ನು ರಾಮಘಟ್ಟದ ರೇವಣಸಿದ್ಧ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ಕೊಡುಗೆಯಾಗಿ ನೀಡಿದ್ದಾರೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಊರಿನ ಮುಖಂಡರಾದ ಧರ್ಮಣ್ಣ, ಬಿ ನಾಗಪ್ಪ, ಪಿ ಎಸ್ ವೀರೇಶ್, ಶಿವಣ್ಣ ಪಲ್ಲಗಟ್ಟಿ, ದುರ್ಗಪ್ಪ ಪೂಜಾರ್, ತಿಮ್ಮಣ್ಣ, ದುರ್ಗಪ್ಪ, ಹೊನ್ನೇನಹಳ್ಳಿ ಚಂದ್ರಪ್ಪ, ವೆಂಕಟೇಶ್, ನಾಗರಾಜ್, ರಾಜಪ್ಪ, ದುಗ್ಗತ್ತಿ ವೀರೇಶ್, ಪ್ರಕಾಶ್, ಮಹಾಂತೇಶ್, ಶಿವನಾಗಪ್ಪ, ಅಣ್ಣಪ್ಪ, ತಿಮ್ಮಣ್ಣ, ರುದ್ರಪ್ಪ, ವೀರಯ್ಯ, ನರಸಪ್ಪ ಹಾಗೂ ಗ್ರಾಮಸ್ಥರು, ಕಳಸ ಹಿಡಿದ ಮಹಿಳೆಯರು, ವಾದ್ಯ ವೃಂದದವರು ಹಾಗೂ ಭಕ್ತರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಚಾನಲ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಹಾಗೂ ಲೈಕ್, ಕಮೆಂಟ್ ಮಾಡಿ. ಧನ್ಯವಾದಗಳು.
ನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಅರಸೀಕೆರೆ ಹೋಬಳಿ ಚಟ್ನಳ್ಳಿ ಗ್ರಾಮ ಪಂಚಾಯತಿಯ ಮುಖ್ಯ ಗ್ರಾಮವಾಗಿರ್ತಕ್ಕಂಥ ರಾಮಘಟ್ಟ ಗ್ರಾಮದ ಮಧ್ಯಭಾಗದಲ್ಲಿ ವೈಭವವಾಗಿ ಕಂಗೊಳಿಸ್ತಕ್ಕಂಥ ಉಚ್ಚಂಗಿ ದುರ್ಗದ ಕಟ್ಟಿಮನಿ ರಾಜಗುರುಗಳು ಹಾಗೂ ಲೋಕಮಾತೆ ರೇಣುಕಾದೇವಿಗೆ ಕರ್ಣಪ್ರಸಾದವನ್ನು ದಯಪಾಲಿಸತಕ್ಕಂಥ ರಾಜಗುರು ರೇವಣಸಿದ್ದೇಶ್ವರ ಮಹಾಸ್ವಾಮಿಗಳ ಕರ್ತೃಗದ್ದಿಗೆಯ ಒಂದು ಸಭಾ ಧರ್ಮ ಮಂಟಪದಲ್ಲಿ ಆಗಮಿಸಿ ಹರಪನಹಳ್ಳಿ ತಾಲೂಕು ಅರಸೀಕೆರೆ ಹೋಬಳಿಯಲ್ಲಿರ್ತಕ್ಕಂಥ ಕೆರೆಗುಡ್ಡಳ್ಳಿ ಗ್ರಾಮದ ಭಕ್ತಾದಿಗಳು ಆ ಜಗದ್ ರೇಣುಕಾಚಾರ್ಯ ಆಗಮಿಸಿ ಶಿಲಾಮೂರ್ತಿಯನ್ನು, ನೂತನ ಶಿಲಾಮೂರ್ತಿಯನ್ನು ತೆಗೆದುಕೊಂಡು ಬಂದಿರುತ್ತಾರೆ. ಅವರೆಲ್ಲರಿಗೂ ಶುಭವಾಗಲೆಂದು ಹಾರೈಸುತ್ತಾ, ಹೋಗಿ ಈ ಜಗತ್ತಿನ ಆದ್ಯಂತ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳೆಲ್ಲರಿಗೂ ಸಂಬಂಧಪಟ್ಟಂಥ ಗುರು ಜಗದ್ಗುರು ಆತನ ಶಿಲಾಮೂರ್ತಿಯನ್ನು ಇದು ನೀರಾಗ ಹಾಕಿದ್ರೆ ಕರಗಂಗಿಲ್ಲ. ಶಿಲಾಮೂರ್ತಿ ಅಂದರೆ ಗಾಳಿ ಆರುವಂಗಿಲ್ಲ, ಬಿಸಿ ಬಿಸಿ ಸುಡಂಗಿಲ್ಲ. ಏನು ಶಿ ಇಂಥ ಒಂದು ಶಕ್ತಿ ಇರುತ್ತೆ ಕಲ್ಲಿನ ಮೂರ್ತಿಗೆ. ಅದಕ್ಕೆ ಕಲ್ಯಾಗ ಮಾಡೋ ಶ್ರೇಷ್ಠ.
ಬಂಗಾರ ಬೆಳಿಗ್ಗೆ ಅಂತ ಹೇಳಿ ಕಲ್ಲಿನಲ್ಲಿ ಮಾಡ್ತಕ್ಕಂಥ ಶಿಲಾಮೂರ್ತಿಯನ್ನು ತೆಗೆದುಕೊಂಡು ಬಂತಾರೆ. ಆ ಮೂರ್ತಿಯನ್ನು ನಿರ್ಮಾಣ ಮಾಡೋಕ್ಕೆ ಕಾರಣೀಭೂತ ಇರ್ತಕ್ಕಂಥ ಅಗ್ರಿ ಕೆರೆಗುಡಿಹಳ್ಳಿ ಗ್ರಾಮದ ಭಕ್ತರಿಗೆಲ್ಲರಿಗೂ ಮಂಗಲವಾಗಲಿ, ಶುಭವಾಗಲಿ ಅಂತ ಹೇಳ್ತಾ, ಮತ್ತು ಈ ಸೇವೆ ಮಾಡ್ತಕ್ಕಂಥ ಕಲಾ ವೃಂದದ ಸಮಳ ಭಾಷೆಯವರಿಗೆ, ಭಜನೆ ಮಾಡಿದವರಿಗೆ, ಈ ತಾಯಂದ್ರ ಆಗಲೇ ಸುಮಾರು ಎರಡು ತಾಸು ಆತು ಮುಂದೆ ಬಂದು ಮಠಕ್ಕೆ ಬಂದರು ಕಳಸ ತಗೊಂಡು. ಆ ತಾಯಂದ್ರ ಕಳಸ ಹಿಡ್ಕೊಂಡು ಕಾ ತಾಯಂದ್ರಿಗೆ ಅವ್ರ ನಿಮ್ಮೆಲ್ಲ ಜನರಿಗೂ ನಿಮ್ಮ ಮಕ್ಕಳು ವಿದ್ಯಾವಂತರಾಗಲಿ, ಒಳ್ಳೆಯ ಉದ್ಯೋಗಸ್ಥರಾಗಲಿ, ರೈತಾಪಿ ಒಳ್ಳೆಯ ವ್ಯವಸ್ಥೆ ಯುತವಾಗಿ ಮಳೆ ಬೆಳೆ ಆಗಲಿ, ಒಳ್ಳೆ ವ್ಯಾಪಾರ ವೃದ್ಧಿ ಆಗಲಿ, ಎಲ್ಲ ಸುಖೀ ಭವಂತ, ಸರ್ವೇ ಜನ ಸುಖಿನೋ ಭವಂತು ಅಂತ ಮಂತ್ರ ಹೇಳ್ತಾ, ನಿಮ್ಮ ಮೇಲೆ ಶುಭವಾಗಲಿ ಅಂತ ಹೇಳ್ತಾ, ಈ ಒಂದು ಮಂಗಲ ಕಾರ್ಯಕ್ಕೆ ಬಂದಂಥ ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಮಂಗಲವಾಗಲಿ, ಶುಭವಾಗಲಿ, ಜಯವಾಗಲಿ.
ಸಾಂಬ ಜಯ ನಮಃ ಪಾರ್ವತಿ.
ನಮ್ಮ ಊರಿನ ವತಿಯಿಂದ ರೇವಣ ಸಿದ್ದೇಶ್ವರನನ್ನು ನಮ್ಮ ಊರಿನ ಯಜಮಾನರೆಲ್ಲರೂ ಸೇರಿ, ಊರಿನ ಮುಖಂಡರೆಲ್ಲರೂ ಸೇರಿ ರಾಮಘಟ್ಟ ಸ್ವಾಮಿ ಗುರುಗಳಿಗೆ ಶಿಲೆ ಮೂರ್ತಿಯನ್ನು, ರೇವಣ ಸಿದ್ದೇಶ್ವರ ಶಿಲೆ ಮೂರ್ತಿಯನ್ನು ಅರ್ಪಿಸಿದ್ದೇವೆ. ರಾಮ.